ಯಾರು
ಯಜಮಾನ್ರೆ, ಯಾವೂರು?
ಸರ್? ನಮ್ಮದು ತುಮಕೂರು ಹತ್ರ ಸಿ ಬಿ.
C B.
ಹಾಂ
ಹ್ಞೂ, ಈಗ ಬಂದಿನ್ನ ರೆಡಿ ಮಾಡ್ತಾ ಇದ್ರ?
ಹಾಂ, ರೆಡಿ ಮಾಡ್ತಾ ಇದ್ದೀವಿ ಸರ್.
ದನಗಳು ಯಾವಾಗ ಹೊಡ್ಕೊಂಬತ್ತೀರಾ?
ಸರ್, ಎರಡು ಗಂಟೆ ಕಳೆದ ಹೊಡ್ಕೊಂಬರ್ತೀವಿ.
ಎರಡು ಗಂಟೆ, ಎರಡು ಗಂಟೆ ಮೇಲೆ.
ಹಾಂ ಹಾಂ, ಮೂರು ಗಂಟೆ ಆಗುತ್ತೆ.
ಹಾಂ ಹಾಂ, ಮೂರು ಗಂಟೆ ಆಗುತ್ತೆ.
ಹಾಂ, ಮೂರು ಜೊತೆ ಬರುತ್ತೆ ಸರ್.
ಎಲ್ಲ ಎಷ್ಟು ಜೊತೆ ತಗೊಂಬತ್ತೀರಾ? ಮೂರು ಜೊತೆ.
ಹಾಂ
ಹಾಂ ಹಾಂ, ಏನು ಬುಧವಾರ ತನಕ ಇರುತ್ತಲ್ವಾ?
ಹಾಂ, ಬುಧವಾರ ಗುರುವಾರ ತನಕ ಇರುತ್ತೆ ಸರ್.
ಗುರುವಾರ ತನಕ ಇರುತ್ತೆ.
ಹಾಂ.
ಹ್ಞೂ ಹ್ಞೂ. Karunada creation. ಯಜಮಾನ್ರೆ, ಯಾವೂರು?
ಮಾಗಡಿ.
ಮಾಗಡೆ. ಏನು ಹೇಳ್ತಿದ್ರ?
ಇವು ಒಂದು ಹದಿನೈದು
ಹಾಂ, ಒಂದು ಹದಿನೈದು ಹೇಳ್ತೀರಾ? ಇನ್ನು ಅಲ್ಲಾಗಿಲ್ವಾ? ಹಾಂ,
ಒಂದು ಹದಿನೈದು ಹೇಳ್ತಾ ಇದ್ದೀವಿ.
ಒಂದು ಹದಿನೈದು ಹೇಳ್ತಿದ್ರ.
ಹೌದು ಬಿಡಿ.
ಹಾಂ, ನಿಮ್ಮ ಹೆಸರು?
ನಮ್ಮ ಮಾಗಡಿ. ನಮ್ಮ ಹೆಸರು ಈರಣ್ಣವರು.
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 ಯಾವಾಗ ಬಂದ್ರಿ?
ನೆನ್ನೆ ಸಾಯಂಕಾಲ ಬಂದು ಬುದ್ಧಿ.
ನಿನ್ನೆ ಸಾಯಂಕಾಲ ಬಂದ್ರಿ.
ನೆನ್ನೆ ಸಾಯಂಕಾಲ ಬಂದು.
ಹಾಂ ಹಾಂ, ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ನಾವು ಒಂದು ಹೊತ್ತು ಬಂದ್ರೆ ಬಿಡ್ತೀವಿ ಸಾ.
ಒಂದು ಹತ್ತು ಬಂದರೆ ಬಿಡ್ತೀರಾ?
ಹೌದು ಬುದ್ಧಿ.
ಅವು ನಿಮ್ಮವ?
ಹ್ಞೂ ಸ್ವಾಮಿ.
ಇವಕ್ಕೇನು ಹೇಳಿದ್ರ?
ಅವು ತೊಂಬತ್ತೈದು ಹೇಳ್ತೀವಿ ಸ್ವಾ.
ತೊಂಬತ್ತೈದು.
ಹಾಂ,
ಆ ಕಡೆವು ಮಾಗಡಿ ಅವಕ್ಕೇನು ಹೇಳ್ತಾರೆ?
ಅವು ಮಾಗಡಿ ಸಾ. ಅವು ಇವು ತೊಂಬತ್ತೈದು, ಅವು ಎಂಬತ್ತೈದು.
ಇವು ಎಂಬತ್ತೈದು, ಇವು ತೊಂಬತ್ತೈದು.
ಹೌದು ಸ್ವಾಮಿ.
ಹ್ಞೂ, ಎಲ್ಲ ಮೂರು ಜೊತೆ ತಂದಿದ್ದೀರ.
ಹಾಂ, ತಂದಿದ್ದು ಬುದ್ಧಿ.
ಇನ್ನೂ ಬರ್ತಾವ?
ಇನ್ನೂ ಬರ್ತಾವ ಬುದ್ಧಿ.
ಹಾಂ ಹಾಂ, ಒಳ್ಳೇದು.
ಏನು ಈ ರೇಟ್ ಬೂಸ ಜಾಸ್ತಿ.
ಹಾಂ
ನಾವು ಏನು ಅಂದರೆ ದನ ಸಾಕಬೇಕು ಅಂತ ಆಸೆ, ಅದರಿಂದ ನಾವು ಪ್ರೀತಿಯಿಂದ ಮೇಯಿಸ್ತಾ ಇದ್ದೀವಿ ಸರ್.
ಹಾಂ ಹಾಂ ಹಾಂ, hallikar ನ ಉಳಿಸ್ಬೇಕು, ಬೆಳೆಸ್ಬೇಕು.
ಉಳಿಸ್ಬೇಕು ಅಂತ ನಾವು ಮಾಡ್ತಾ ಇದ್ದೀವಿ.
ಹಾಂ ಹಾಂ
ನಾವು ರೈಟ್ ಆಗೋಯ್ತು, ಅದಾಯ್ತು, ಇದಾಯ್ತು ಅಂದ್ರೆ ಆಯ್ತದ?
ಹಾಂ ಹಾಂ, ಆಗಲ್ಲ.
ನಾವು ಇರೋ ತನಕ ಮಾಡೋಣ ಬುದ್ಧಿ.
ಕಟ್ಕೊಂಡ್ಮೇಲೆ ಏನೋ ಸಾಕ್ಲೇಬೇಕಲ್ಲ.
ಸಾಕಲೇಬೇಕು ಬುದ್ಧಿ.
ಹಾಂ
ನಾವು ಆರಂಭ ಮಾಡಬೇಕು.
ಹಾಂ
ನಾವೇನೋ ಜೀವನ ನಡೀಲ್ಬೇಕು ಅದರಲ್ಲೇ ಅಂತ ಒಂದು ಉದಾಹರಣೆ ನಾವು ಮಾಡ್ತಾ ಇದೀವಿ ಬುದ್ಧಿ ಇಲ್ಲಿದ್ದೀಚೆಗೆ.
ಹಾಂ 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 ಹಾಂ
ಆಮೇಲೆ ನೋಡೋಣ ಭಗವಂತಂದದು.
ಹಾಂ
ನಾವಿರೋವರೆಗೂ ಬಸವಣ್ಣ ದೇವ್ರು ಸಾಕಾನಂತ ಮಾಡ್ತಾ ಇದ್ದೀವಿ ಬುದ್ಧಿ.
ಹಾಂ ಹಾಂ. ಇತ್ತೀಚೆಗೆ ಪರವಾಗಿಲ್ಲ, ಎಲ್ಲರೂ hallikar ಕಟ್ತಾ ಇದ್ದಾರೆ.
ಕಟ್ತಾವ್ರೆ, ಇರಲಿಲ್ಲ.
ಮೊದಲು ಇರಲಿಲ್ಲ, ಈಗ ಎಲ್ಲರೂ.
ಈಗ ಎಲ್ಲ ಹುಡುಗ ಹುಡುಗರು ಒಂದು ಕರ ಮೇಯಿಸ್ಬೇಕು ಅಂತಾರೆ, ಅವ್ರಿಗೂ ಆಸೆ ಅದೆ.
ಹಾಂ ಹಾಂ ಹಾಂ, ಒಳ್ಳೇದು.
ಏನೋ ಅವ್ರ ಖುಷಿ ಮಾಡಲಿ ಮಾಡಲಿ ಸ್ವಾಮಿ, ಒಳ್ಳೇದು.
ಹಾಂ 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 ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಸಿದ್ಧಗಂಗೆ ಹೋಗ್ತೀವಿ, ಸುಗ್ನಳ್ಳಿಗೆ ಹೋಗ್ತೀವಿ, ಗುಟ್ಟೆಗೆ ಹೋಗ್ತೀವಿ, ಘಾಟಿಗೆ ಹೋಗ್ತೀವಿ, ತೆಮೆನಹಳ್ಳಿಗೆ ಹೋಗ್ತೀವಿ, ಮಾಗಡಿಗೆ ಹೋಗ್ತೀವಿ, ಹಿಂಗೆಲ್ಲ ಹೋಗ್ತಾ ಇದ್ದೀವಿ ಗುರುಗಳೇ.
ಹಾಂ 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 ಹಾಂ. ಇದಾದ್ಮೇಲೆ ಸುಗ್ನಳ್ಳಿ.
ಹಾಂ, ಇದಾದ್ಮೇಲೆ ಸುಗ್ನಳ್ಳಿ, ಇದಾದ್ಮೇಲೆ ಅದಾದ್ಮೇಲೆ ಮಾಗಡಿ, ಆಮೇಲೆ ಬಸವಣ್ಣಗುಡಿ, ಹಿಂಗೆಲ್ಲ ಹೋಗ್ತಾ ಇರ್ತೀವಿ ಸ್ವಾಮಿ ನಾವು.
ಹಾಂ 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 ಹಾಂ. ಬಸವಣ್ಣಗುಡಿಯಲ್ಲಿ ಮಾಗಡಿತಾವ.
ಅಲ್ಲಿ ಮಾಗಡಿ ತಾವು. ಹಾಂ.
ಹಾಂ ಹಾಂ.
ನೋಡಿ ಬಂಧುಗಳೇ, ಇನ್ನೂ ಎಲ್ಲ ಬಂದು ಸೇರ್ತಾ ಇದ್ದಾವೆ. ಈಗ ಎಲ್ಲ ಕಡೆನೂ ಗೊಂತು ನಿಲ್ಲಿಸಿ ತಯಾರಿ ನಡೆಸ್ತಾ ಇದ್ದಾರೆ.
ಹ್ಞೂ, ಇವತ್ತು ನಾಳೆ ಎಲ್ಲ ಬರ್ತೀಯ ಬಿಡ್ತಾವ ಬುದ್ಧಿ.
ಇವತ್ತು ನಾಳೆ ಸಾಯಂಕಾಲದೊಳಗೆಲ್ಲ ಬರ್ತಾ ಆಗ್ಬಿಡುತ್ತೆ.
ಹಾಂ, ಬರ್ತೀಯ ಬಿಡ್ತಾವ ಸರ್.
ಹಾಂ, ಒಳ್ಳೇದು. ಅಣ್ಣ ಯಾರಮ್ಮಣ್ಣ ಬನ್ನಿ ಇಲ್ಲಿ.
ನಮ್ಮವನ
ಏನು ಹೇಳ್ತಿದ್ರ
ನಮ್ಮ ನಮ್ಮ
ಅಣ್ಣ? ಏನು ಹೇಳ್ತಿದ್ರ?
ಇವ ಎರಡು ಹತ್ತು.
ಎರಡು ಹತ್ತು.
ಹಾ, ಇನ್ನ ಎರಡೆರಡಲ್ಲು.
ಇನ್ನೂ ಅಲ್ಲಾಗಿಲ್ವಾ? ಎರಡಲ್ಲಾಗೈತೆ.
ಎಸ್, ಹೌದು, ಆರಂಭ ಮಾಡವೆ.
ಎರಡು ಹತ್ತು ಹೇಳ್ತಿದ್ರ. ಆರಾಮ ಮಾಡವೆ. ಹಾಂ ಹಾಂ. ಯಾವೂರು?
ನಮ್ಮ ನೆಲಮಂಗಲದ ಹತ್ರ ತೊರೆಮುಡ್ಲು ಪಾಳ್ಯ.
ತೊರೆಮೂಡ್ಲು ಪಾಳ್ಯ.
ಹಾ,
ಈ ಕಡೆ ನಿಮ್ಮವ?
ಅವು ನಮ್ಮವೇನೆ.
ಇವಕ್ಕೇನು ಹೇಳಿದ್ದೀರಾ?
ಅವು ಒಂದು ಅರವತ್ತು.
ಒಂದು ಅರವತ್ತು.
ಹಾ, ನಾಲ್ಕು ನಾಲ್ಕಲ್ಲು.
ಅಲ್ಲೋ ನಾಲ್ಕಲ್ಲಾಗ್ಯವೆ.
ಹಾ, ಆ ಕಡೆ ಒಂದು ಐವತ್ತು.
ಈ ಕಡೆ ಒಂದು ಐವತ್ತು.
ಹಾ, ಎರಡೆರಡಲ್ಲು.
ಇವು ಏನು ಎರಡಲ್ಲ? ಈ ಕಡೆ
ಆ ಕಡೆ ನಾಲ್ಕಲ್ಲು.
ನಾಲ್ಕಲ್ಲು. ನಿಮ್ಮ ಹೆಸರು?
ಹಾ ಅಣ್ಣ, ನಮ್ಮ ಹೆಸರು ಅಶೋಕ್ ಕುಮಾರ್.
ನಿಮ್ಮ ಹೆಸರು? ಅಶೋಕ್ ಕುಮಾರ್.
ಹಾ,
ಯಾವಾಗ ಬನ್ರಿ?
ನಾವು ನೆನ್ನೆ ರಾತ್ರಿ ಬಂದು.
ರಾತ್ರಿ ಬಂದಿದ್ರ?
ಹಾ, ಒಂದ್ ಜೊತೆ ಕೊಟ್ಟು.
ಹಾಂ, ಒಂದು ಜೊತೆ ಮಾರಿದ್ರ?
ಹಾ, ಒಂದ್ ಜೊತೆ ಕೊಟ್ಟಿದ್ದೀವಿ.
ಎಲ್ಲ ಎಷ್ಟು ಜೊತೆ ತಂದಿರ?
ಹದಿನೈದು ಜೊತೆ.
ಹದಿನೈದು ಜೊತೆ ತಂದಿದ್ರ?
ಹೌದು.
ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
ಹಾ, double nine eight double zero four three one two seven.
ಹಾಂ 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 ಹಾಂ. ಮನೆ ಮುಂದೆ ಯಾವಾಗಲೂ hallikar ಇರ್ತವೆ.
ಆ hallikar ಮುನ್ನೂರ ಮೂವತ್ತು ದನನೂ hallikar ಇರ್ತವೆ.
ಹಾಂ ಹಾಂ.
ಹೌದು. ಇಲ್ಲ ಇಲ್ಲ, ಇರ್ಲಿ ಇರ್ಲಿ ಬನ್ನಿ. ನಾವು ಪೋಸ್ಟ್ ಮಾಡಬಾರ್ದು, ಅವರಾಗ ಬರ್ಬೇಕು.
ಇವ ಎಷ್ಟು ಕೊಟ್ಟೈತೆ?
ಹಾ,
ಒಂದು ಎಪ್ಪತ್ತೈದು.
ಒಂದು ಎಪ್ಪತ್ತೈತೆ. ಯಾವೂರವ್ರಿಗೆ?
ಶಿವಮೊಗ್ಗ.
ಶಿವಮೊಗ್ಗ. ಎಷ್ಟು? ಎರಡಲ್ಲ?
ಅಲ್ಲ ಇಲ್ಲ ಇನ್ನ.
ಇನ್ನೂ ಅಲ್ಲಿ ಮಾಡಿಲ್ಲ. ಆರಾಮೆಲ್ಲ ಮಾಡವೆ. ಇವಕ್ಕೇನು ಹೇಳಿದ್ರ? ಒಂದು ಹತ್ತು. ಇನ್ನೂ ಅಲ್ಲಾಗಿಲ್ಲ. ಆ ಕಡೆ ಒಂದು ನಲವತ್ತೈದು. ಈ ಸಲ ಪರವಾಗಿಲ್ಲ, ದನಗಳು ಸೇರ್ತಾವಲ್ವಾ?
ಸೇರ್ತವೆ ಸೇರ್ತವೆ, ಒಳ್ಳೆ ದನ ಸೇರ್ತವೆ.
ಹಾಂ, ಎಲ್ಲ ವರ್ಷಕ್ಕಿಂತ ಈ ವರ್ಷ ಭಾರಿ ದನಗಳು ಬರ್ಬೋದು ಅನ್ನೋ ನಿರೀಕ್ಷೆ.
ಹೌದೌದು, ಈ ಎಲ್ಲಾ ವರ್ಷಕ್ಕಿನ ಪೂರ ದನ ಬರ್ತದೆ.
ಹಾಂ ಹಾಂ.
ಹೌದು.
ಅಂದ್ರೆ ಒಳ್ಳೆ ಹಿತವಾದ ದನನೂ ಬರ್ತವೆ.
ಹಾಂ
ಹಾ, ಈ ಸಿದ್ದರಾಜ್ ಇರೋದಾಗ ಬೈದಳ ಎತ್ ಬಾರಲೇ.
ಬಿಡಿ ಬಿಡಿ ಹೋಗ್ಲಿ.
ಹಾ, ಯಾಕೋ ಹೆದರ್ಕಂತ ಸರ್?
ಹಾಂ, ನಿಮ್ಮವನಣ್ಣ ಕರಿಗೇನು ಹೇಳ್ತೀರಾ?
ಹ್ಞೂ, ನಾ ಕರಿಗೆ ಇಪ್ಪತ್ತೈದು ಸಾವಿರ ಹೇಳ್ತೀವಲ್ಲ.
ಇಪ್ಪತ್ತೈದು. ಇದಕ್ಕೆ
ಇವು ಒಂದು ಹದಿನೈದು
ಒಂದು ಹದಿನೈದು. ಒಂಟಿನ ಜೊತೆನಾ?
ಜೊತೆ ಸ್ವಾಮಿ.
ಇದು ಅದು ಜೊತೆ,
ಹಾಂ, ಇದು ಒಂದು ಜೊತೆ, ಅವು ಒಂದು ಜೊತೆ.
ಇವು ಜೊತೆ. ಇವಕ್ಕೇನು ಹೇಳಿದ್ರ?
ಹ್ಞೂ, ಇವು ತೊಂಬತ್ತು ಸಾವಿರ ಹೇಳ್ತೀವಿ ಸ್ವಾಮಿ.
ತೊಂಬತ್ತು.
ಹ್ಞೂ ಹ್ಞೂ ಸ್ವಾಮಿ.
ಹಸುಗಳು ಅಲ್ಲೋ ಇನ್ನೂ ಆಗಿಲ್ಲ.
ಅಲ್ಲೂ ಇನ್ನೂ ಆಗಿಲ್ಲ ಸ್ವಾಮಿ.
ಯಾವೂರು?
ಹೇಳೋ ಸ್ವಾಮಿ.
ಚಳೂರು.
ಹ್ಞೂ, ಚೆನ್ನಿಹಟ್ಟಿ, ಚೆನ್ನಿಹಟ್ಟಿ.
ಚಳೂರು ಹತ್ರ ಚೆನ್ನಿಹಟ್ಟಿ.
ಹ್ಞೂ ಸ್ವಾಮಿ.
ನಿಮ್ಮ ಹೆಸರು?
ಚನ್ನಕೃಷ್ಣ ಅಂತ.
ಚನ್ನಕೃಷ್ಣ. ಯಾವಾಗ ಬನ್ರಿ?
ನಾವು ನೈಟ್ ಬಂದು ಸರ್.
ರಾತ್ರಿ ಬಂದ್ರಿ. ಇನ್ನು ಗುರುವಾರ ತನಕ ಇರುತ್ತೆ.
ಹ್ಞೂ ಸರ್, ಗುರುವಾರ ತನಕ ಇರುತ್ತೆ.
ಹ್ಞೂ, ಇದಾದ್ಮೇಲೆ ಯಾವ ಜಾತ್ರೆ?
ಇದಾದ್ಮೇಲೆ ಚೋಳೂರು ಇರುತ್ತೆ, ಸುಗ್ನಹಳ್ಳಿ, ಬಡವನಹಳ್ಳಿ, ಚೋಳೂರು ಲಾಸ್ಟು.
ಸುಗ್ನಳ್ಳಿ. ಹ್ಞೂ, ಲಾಸ್ಟಿಗೆ ಚೇಳೂರು. ಹ್ಞೂ ಹ್ಞೂ
ಹ್ಞೂ ಸ್ವಾಮಿ. ಇವೆರಡು ಮನೆಗೆ ಹುಟ್ಟಿದಾವೆ.
ಹ್ಞೂ ಹ್ಞೂ ಸಾಕಿರವೆಲ್ಲ.
ಹ್ಞೂ, ಅವು ತಗೊಂಡಿತ್ತು, ಅವು ಎಂಬತ್ತು ತಗೊಂಡಿದ್ದು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಅಲ್ಲಿ ಆ ವರ್ಷದಿಂದ ಮೇಯಿಸಿದ್ದೀವಿ. ಹಿಂಗೆ ನೋಡೋಣ ಏನೇನಾಗುತ್ತೆ.
ಹ್ಞೂ ಹ್ಞೂ ಏನು ಹೇಳ್ತಿದ್ರ? ಹಾಂ, ಎಂಬತ್ತೈದು ಸಾವಿರ. ವರಿಗಳ ಹಸುಗಳು. ಇವಕ್ಕೇನು ಹೇಳ್ತಿದ್ರ? ಎರಡು ಇಪ್ಪತ್ತು. ಎಷ್ಟು? ನಾಲ್ಕಲ್ಲ? ಎರಡಲ್ಲಾಗೈತೆ. ಎರಡಲ್ಲು ನಾಲ್ಕಲ್ಲು. ಯಾವೂರು? ಹಾಂ, ಹೊನ್ನುಡಿಕೆ, ಗೊಲ್ಲಹಳ್ಳಿ.
ಗೊಲ್ಲಹಳ್ಳಿ, ಗೊಲ್ಲಹಳ್ಳಿ ಅದು.
ಹೊನ್ನುಡಿಕೆ ಹತ್ರ ಗೊಲ್ಲಹಳ್ಳಿ,
ಅಲ್ಲ ಇಲ್ಲಿ.
ಬೆಳ್ಳಾವಿ ಕ್ರಾಸ್ ಹತ್ರ ಗೊಲ್ಲಹಳ್ಳಿ. ಹಾಂ ಹಾಂ ಯಾವಾಗ ಬನ್ನಿರಿ? ಸಾಯಂಕಾಲ. ಹಾಂ ಹಾಂ ನಿಮ್ಮ ಹೆಸರು? ಮಧು. ಯಜಮಾನ್ ನಿಮ್ಮವ
ಹಾಂ, ನಮ್ಮ
ಏನು ಹೇಳ್ತಿದ್ರ?
ಒಂದು ನಲವತ್ತೈದು.
ಒಂದು ನಲವತ್ತೈದು.
ಹ್ಞೂ, ಎರಡಲ್ಲು.
ಇನ್ನೂ ಅಲ್ಲಾಗಿಲ್ಲ. ಎರಡಲ್ಲಾಗೈತಾ?
ಹ್ಞೂ, ಎರಡಲ್ಲು.
ಇವು ನಿಮ್ಮವ?
ಹ್ಞೂ.
ಇವಕ್ಕೇನು ಹೇಳ್ತಿದ್ರ? ಎರಡು ಇಪ್ಪತ್ತೈದು. ಇವು ಎರಡಲ್ಲ, ಆರಲ್ಲಾಗೈತೆ. ಆ ಕಡೆ ನಿಮ್ಮವ? ಅವಕ್ಕೇನು ಹೇಳಿದ್ರ?
ಒಂದು ಹತ್ತು.
ಒಂದು ಹತ್ತು. ಅವು ಆ ಕಡೆವು
ಅವು ಎಪ್ಪತ್ತೈದು.
ಎಪ್ಪತ್ತೈದು, ಇವು ಒಂದು ಹತ್ತು. ಇವಕ್ಕೆ ಏನನ್ರಿ?
ಎರಡು ಇಪ್ಪತ್ತು.
ಎರಡು ಇಪ್ಪತ್ತು. ಯಾವೂರು?
ನಮ್ಮ ತಾಳಿಂದ ತರೋರು.
ಶಿರಾ ತಾಳ್ಗುಂದ.
ಹಾಂ.
ನಿಮ್ಮ ಹೆಸರು?
ಚಿಕ್ಕಣ್ಣ.
ಚಿಕ್ಕಣ್ಣ.
ಹಾಂ.
ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ?
ಮೂರು ಜೊತೆ.
ಮೂರು ಜೊತೆ ಅವೆ. ಯಾವಾಗ ಬನ್ನಿರಿ?
ನಿನ್ನೆ ಸಾಯಂಕಾಲ.
ನಿನ್ನೆ ಸಾಯಂಕಾಲ ಬನ್ನಿರಿ.
ಹಾಂ.
ಇನ್ನೊಂದು ಮೂರ್ನಾಲ್ಕು ದಿನ ಇರುತ್ತೆ.
ಹಾಂ, ಇರ್ತೈತಿ.
ನಾಳೆ ಎಲ್ಲ ಫುಲ್ ಆಗುತ್ತೆ.
ಹಾಂ.
ಇಲ್ಲಿ ನಿಂತ್ಕೊಳ್ಳಿ ಇಲ್ಲಿ. ಏನು ಹೇಳ್ತಿದ್ರ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಎಷ್ಟು, ನಾಲ್ಕಲ್ಲ ಆರಲ್ಲಾಗೈತೆ.
ಆರಲ್ಲು. ಹ್ಞೂ
ಇವು ನಿಮ್ಮವ?
ಹ್ಞೂ ಅವಕ್ಕೆ ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಇವಕ್ಕೇನು ಹೇಳಿದ್ರ? ಒಂದು ಇಪ್ಪತ್ತು. ಇವು ಆರಲ್ಲು, ನಾಲ್ಕಲ್ಲು.
ನಾಲ್ಕಲ್ಲ ಅವು.
ಆ ಕಡೆವು
ಎರಡಲ್ಲು ಒಂದು ಹತ್ತು ಹೇಳ್ತಾ ಇದ್ದೀವಿ.
ಒಂದು ಹತ್ತು, ಎರಡಲ್ಲಾಗ್ಯವೆ.
ಹ್ಞೂ
ಯಾವೂರವು?
ಹೊಸಕೆರೆ, ಚೇಳೂರು ಹೊಸಕೆರೆ.
ಎಲ್ಲಿ? ಹಾಂ, ಚೇಳೂರು ಹೊಸ್ಕೆರೆ.
ಹ್ಞೂ
ನಿಮ್ಮ ಹೆಸರು?
ದಿವಾಕರ್ ಅಂತ.
ದಿವಾಕರ್. ಯಾವಾಗ ಬನ್ನಿರಿ?
ನೆನ್ನೆ ಸಾಯಂಕಾಲ.
ಸಾಯಂಕಾಲ ಬನ್ನಿರಿ. ನಿಮ್ಮ ಫೋನ್ ನಂಬರ್ ಹೇಳಿ.
Eight four three one six five zero five nine four.
ಹಾಂ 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 ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಅವು ಬಡವನಹಳ್ಳಿ, ಕಾರೇಹಳ್ಳಿ, ತಾವರೆಕೆರೆ, ಚೆಂಡೂರು, ಘಾಟಿ ಇಷ್ಟು ಜಾತ್ರೆಗೆ ಹೋಗ್ತೀವಿ.
ಹಾಂ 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 ಹಾಂ.